ಗಾಡಿ ತಗೊಂಡಿರೋದು ನಿನ್ನೆ Xpulse 210. ನೋಡಿ, ಒಂದೇ ದಿನ ತಗೊಂಡ್ ಗಾಡಿ ಹಂಗಾಗಿರೋದು. ಈಸ್ಕೊಂಡಿರೋ ಇಂಜಿನ್ ಕೇಸ್ ಹೋಗಿದೆ ಅಂತ. ಇಲ್ಲೈತೆ ಗಾಡಿ, ಹೊಸ ಗಾಡಿ. ಈ ತರ ಮಾಡಿ ಕೇರೆ ಕೇಸ್ ಇದಾಗಿರೋದಕ್ಕೆ ಗಾಡಿ ಈ ತರ ಪ್ರಾಬ್ಲಮ್ ಬಂದಿರೋದು. ಇಂಜಿನ್ ರಿಪ್ಲೇಸ್ಮೆಂಟ್ ಮಾಡ್ಕೊಡ್ರಿ ಅಂದ್ರೆ ಮಾಡ್ಕೊಡಕ್ ಆಗ್ತಾರೆ ಹೀರೋದವರು. ಈ ಹಣೆ ಬರೋ Xpulse 210.
Hi hello ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋಲಿ ನಾನು ನಿಮಗೆ ಹೀರೋ ಎಕ್ಸ್ಪಲ್ಸಿನ ಯಾರು ಹೇಳದೇ ಇರುವ ಡಿಸ್ಅಡ್ವಾಂಟೇಜಸ್ನ ನಿಮ್ಗೆ ಹೇಳ್ತೀನಿ. ನನ್ನ ಗಾಡಿ ಸುಮಾರು 1000+ ಕಿಲೋಮೀಟರ್ಸ್ ಓಡಿದೆ. ಈಗ ನನ್ನ ಎಕ್ಸ್ಪೀರಿಯನ್ಸ್ ಕೂಡ ಶೇರ್ ಮಾಡ್ತೀನಿ. ಹಾಗೂ ಇನ್ನೊಂದು ಮೇಜರ್ ಫ್ಲಾಸ್ ಕೆಲವೊಬ್ಬರು ಕಂಡು ಬಂದಿದ್ದಾರೆ, ಪಾಪ ತುಂಬ ಬೇಜಾರಾಗಿ ವಿಚಾರಗಳನ್ನ ಹೇಳಿದ್ದಾರೆ. ಸೊ ಅದನ್ನು ಕೂಡ ನಿಮಗೆ ತಿಳಿಸ್ತೀನಿ. ಈ ವಿಡಿಯೋ ಕೊನೆವರೆಗೂ ನೋಡಿ, ಆದಷ್ಟು ಶೇರ್ ಮಾಡಿ. ಮೊದಲನೇ ಬಾರಿ ಬಂದಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Coming to the main point, ಗಾಡಿಯ ಡಿಸ್ಅಡ್ವಾಂಟೇಜ್ ಏನಂತ ನೋಡೋಣ ಬನ್ನಿ. ಮೊದಲನೇದಾಗಿ ಗಾಡಿಯ ಸೀಟ್ ನಿಮಗೆ ಕಂಫರ್ಟಬಲ್ ಆಗಿದೆ, ಆದರೆ ಗಾಡಿ ಓಡಿಸೋರ್ಗೆ ಮಾತ್ರ. ಪಿಲಿಯನ್ ಕಂಫರ್ಟಬಲ್ ಅಲ್ವೇ ಅಲ್ಲ. ಕೂತ್ಕೊಂಡವ್ರು ಪಿಲಿಯನ್ ಕೂತ್ಕೊಂಡವರು ನಿಜ ಅವ್ರಿಗೆ ನರ್ಕ ಅನ್ಭವಿಸ್ಬಿಡ್ತಾರೆ. ಲಾಂಗ್ ರೈಡ್ಗೆ ಹೋಗ್ಬಿಟ್ರೆ ಅಷ್ಟು ಕಷ್ಟ ಆಗುತ್ತೆ. ನಾನು ಫೀಲ್ ಮಾಡಿದ್ದೀನಿ, ಹಾಗೂ ನನ್ನ ಹಿಂದೆ ಕೂತವರು ಹೇಳಿದ್ದಾರೆ, ಲಾಂಗ್ ರೇಂಜ್ಗೆ ಪಿಲಿಯನ್ಗೆ ತುಂಬಾ ಅನ್ಕಂಫರ್ಟಬಲ್ ಆಗುತ್ತೆ. ಸೊ ಇದು ಒಂದು ಹೇಳಲೇಬೇಕು ನಿಮಗೆ. ಸೀಟು ಪಿಲಿಯನ್ಗೆ ಆಗಲ್ಲ, ಸೋಲೋ ಓಡೋರಿಗೆ ಪರವಾಗಿಲ್ಲ. And at the same time ಇದು ಗಾರ್ಡ್ ಕೊಟ್ಟಿದ್ರಲ್ಲ, ಇದು ಮ್ಯಾಕ್ಸ್ ಅಪ್ ಟು 3 kgs ಮಾತ್ರ ಹಾಕೋದು, ಅದಕ್ಕಿಂತ ಮೇಲೆ ಹಾಕಕ್ಕಾಗಲ್ಲ. ಸೊ ತ್ರಿಬಲ್ ರೈಡ್ಸ್ ಜಾಸ್ತಿ ಹೆವಿ ಇರೋರು ಹೋದ್ರೆ ಗಾಡಿ ವಾಬ್ಲಿ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ವೆಯ್ಟ್ ಬೇರಿಂಗ್ ಕೆಪಾಸಿಟಿ ಕಮ್ಮಿ ಇದೆ. ಸೊ ಇದಾಯ್ತು. ಇದಾದ್ಮೇಲೆ ಗಾಡಿಯ ಮೈಲೇಜ್ ಬಗ್ಗೆ ಹೇಳ್ತೀನಿ. ರಿಯಾಲಿಟಿ ನೀವು ನೋಡಿದ್ದೀರಾ, ನಾನು ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ. 60 ಅದೆಲ್ಲ ಏನಿಲ್ಲ. ಸಿಟಿಯಲ್ಲಿ ನಿಮಗೆ 30 to 35, maximum 40 ಬರುತ್ತೆ. So this is the real range. ಅದಾದಮೇಲೆ ಗಾಡಿಯ ಫಿಟ್ ಆ್ಯಂಡ್ ಫಿನಿಶ್ ಬಗ್ಗೆ ಮಾತಾಡೋದಾದ್ರೆ, ನಿಮ್ಗೆ ಮುಂಚೆನೂ ಹೇಳಿದ್ದೆ, ಈಗಲೂ ಹೇಳ್ತೀನಿ. ಈ ಗ್ಯಾಪ್ ಇದೆಯಲ್ಲ, ಈ ಗ್ಯಾಪ್ ತುಂಬ ಇರಿಟೇಟ್ ಮಾಡುತ್ತೆ. ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ನಿಮ್ಗೆ ಹೇಳಲೇಬೇಕಾದ ವಿಷಯ ಏನಂದರೆ, ಇನ್ಸ್ಟ್ರೂಮೆಂಟ್ ಕ್ಲಸ್ಟರು ನಮ್ಮನ್ನ ಏಪ್ರಿಲ್ ಫುಲ್ ಮಾಡುತ್ತೆ ಎಷ್ಟೋ ಸರಿ, ಸ್ಪೆಷಲಿ ಫ್ಯೂಲ್ ಗೇಜ್ ವಿಚಾರವಾಗಿ. ಈಗ ಅರ್ಧ ಟ್ಯಾಂಕ್ ಹಾಕ್ಸಿದ್ದೀವಿ, ಈಗ ಇಷ್ಟು ತೋರಿಸುತ್ತೆ. ಈವನ್ ಗಾಡಿ ಆನ್ ಮಾಡಿದ್ರು ಕರೆಕ್ಟಾಗಿ ತೋರಿಸಲ್ಲ ಒಂದೊಂದ್ಸರಿ. ಗಾಡಿ ಅಕಸ್ಮಾತ್ ಒಂದೊಂದ್ಸರಿ ನಮಗೆ ಕನ್ಫ್ಯೂಸ್ ಮಾಡಿ ನಮಗೆ ಕರೆಕ್ಟಾಗಿ ಕ್ಯಾಲಿಬರ್ ಮಾಡಿಲ್ಲ ಅನ್ಸುತ್ತೆ. ಹೀರೋ ಅವರು ಇದೊಂದು ನೋಟಿಸ್ ಮಾಡಿ ಸರಿ ಮಾಡಿಕೊಡಿ ಸರ್ವಿಸಲ್ಲಿ ಅಥವಾ ಎಲ್ಲ ಗಾಡಿಗಳಲ್ಲೂ ಇದೊಂದು ಮೇಜರ್ ಪ್ರಾಬ್ಲಮ್ ಬರ್ತಾನೆ ಇದೆ. ಹೀರೋ ಎಕ್ಸ್ಪಲ್ಸ್ ತಗೊಂಡವ್ರಿಗೆ ಗಾಡಿಯಲ್ಲಿ ಇಂಜಿನ್ ಆಯಿಲ್ ಲೀಕ್ ಪ್ರಾಬ್ಲಮ್ ಬರ್ತಾ ಇದೆ. ಸೊ ನನಗೊಬ್ರು ಫಾಲೋವರ್ ಕಾಂಟ್ಯಾಕ್ಟ್ ಮಾಡಿದ್ರು. ಸೊ ಕಾಂಟ್ಯಾಕ್ಟ್ ಮಾಡಿ ಅವ್ರ ವಿಡಿಯೋಸ್ ಎಲ್ಲ ಶೇರ್ ಮಾಡಿದ್ರು. ತಗೊಂಡಿದ್ದು ಹೊಸ ಗಾಡಿ, ಅವ್ರಿಗೆ ಇಂಜಿನ್ ಲೀಕ್ ಆಗಿ ಎಲ್ಲ ಕ್ರ್ಯಾಕ್, ಇಂಜಿನ್ ಕೇಸಿಂಗ್ ಅಲ್ಲಿ ಕ್ರ್ಯಾಕ್ ಬಂದಿದೆ ಅಂತ ಅಂದ್ಬಿಟ್ಟು ಹೊಸ ಇಂಜಿನ್, ಹೊಸ ಗಾಡಿಯನ್ನು ರೀಪ್ಲೇಸ್ ಮಾಡ್ಕೊಡ್ದಂಗೆ.
ಸರ್, ಇಲ್ಲಿ ಮಾರ್ಕ್ ಮಾಡ್ತಾ ಇದೀನಿ ನೋಡಿ, ಅಲ್ಲೇ ಕ್ರಾಕ್ ಇದೆ, ಅಲ್ಲಿಂದ ಆಯಿಲ್ ಬರ್ತಾ ಇದೆ.
ಗಾಡಿ ತಗೊಂಡಿರೋದು ನಿನ್ನೆ Xpulse 210. ನೋಡಿ, ಒಂದೇ ದಿನ ತಗೊಂಡ್ ಗಾಡಿ ಹಂಗಾಗಿರೋದು. ಈಸ್ಕೊಂಡಿರೋ ಇಂಜಿನ್ ಕೇಸ್ ಹೋಗಿದೆ ಅಂತ. ಇಲ್ಲೈತೆ ಗಾಡಿ, ಹೊಸ ಗಾಡಿ. ನೋಡ್ರಿ, ಈ ತರ ಮಾಡಿಕ್ಕೋರೆ ಇಂಜಿನ್, ಈ ತರ ಮಾಡಿ ಇಕ್ಕಿದ್ದಾರೆ. ಕೇಸ್ ಇದಾಗಿರೋದಕ್ಕೆ ಹೊಸ ಗಾಡಿ ಈ ತರ ಪ್ರಾಬ್ಲಮ್ ಬಂದಿರೋದು. ಇಂಜಿನ್ ರಿಪ್ಲೇಸ್ಮೆಂಟ್ ಮಾಡ್ಕೊಡ್ರಿ ಅಂದ್ರೆ ಮಾಡ್ಕೊಡಕ್ಕಾಗ್ತಾರೆ ಹೀರೋದವರು. ಈ ಹಣೆ ಬರೋ Xpulse 210.
ಆ ಗಾಡಿ ತೊಗೊಂಡವ್ರಿಗೆ ಪಾಪ ಈಗೆಲ್ಲ ರಿಪೇರ್ ಮಾಡಿಸ್ಕೊಂಡು ಬಂದ ಮೇಲೂ ಕೂಡ ತಿರ್ಗಾ ಇಂಜಿನ್ ಸೌಂಡ್ ಬರ್ತಿದ್ಯಂತೆ, ಪಿಕಪ್ ಇಲ್ವಂತೆ. ಗಾಡಿ ತೊಗೊಂಡಾಗಿಂದ ಬರೀ ಸರ್ವಿಸ್ ಸೆಂಟ್ರಿಗೆ ಹೋಗೋದೇ ಆಯಿತು, ನಮ್ಮ ಕೆಲಸ ಎಲ್ಲ ಬಿಟ್ಬಿಟ್ಟು ಇದನ್ನು ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ಮಾಡೋದು ನಾವು ಅಂತ ಪಾಪ ಬೇಜಾರಲ್ಲಿ ಹೇಳಿದ್ರು. ಸೊ ಇದಾಗಿದೆ one of the major oil leakage issue. ನಿಮ್ಗೆ ಯಾರು ಇದೇ ಥರ ಪ್ರಾಬ್ಲಮ್ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಈಗ ಇಂಜಿನ್ ಕೇಸಿಂಗ್ನ ರೆಡಿ ಮಾಡಿಕೊಟ್ಟಿದಾರಂತೆ, ಬಟ್ ಆದ್ರೂ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಅಟ್ the same time ಅವ್ರಿಗೆ ಮೈಲೇಜ್ ಪಿಕಪ್ ಬರ್ತಿಲ್ವಂತೆ. ಸೊ ಇದು ಒಂದು ಇಶ್ಯೂ ತುಂಬಾ ಜನ ಇದು ಫೇಸ್ ಮಾಡ್ತಿದ್ದಾರೆ ಅಂಡ್ ನಾನು ಕೂಡ ನೋಡಿದ್ದೀನಿ. ಬಟ್ ನಮ್ ಗಾಡಿಯಲ್ಲಿ ಸದ್ಯಕ್ಕೆ ಹೋಪ್ಫುಲಿ ಬೈ ಗಾಡ್ಸ್ ಗ್ರೇಸ್ ಇನ್ನ ಏನು ಆಗ್ತದೇನೋ ಆಗಿಲ್ಲ, ಆಗದೆ ಇರಲಿ ಅಂತ ಅನ್ಕೋತೀನಿ. ಅದಾದ್ಮೇಲೆ ಗಾಡಿ ಟ್ಯೂಬ್ಲೆಸ್ ಟೈರಲ್ಲಿ ಬರೋದಿಲ್ಲ, ಸೊ ಮೇಜರ್ಲಿ ಆಲ್ ಟ್ಯೂಬ್ ಬರುತ್ತೆ. ಲಾಂಗ್ ರೈಡ್ಸ್ ಆಫ್ ರೋಡ್ಗೆ ಹೋಗುವಾಗ ಗಾಡಿ is meant for off roading, but off ರೋಡ್ಗೆ ಸಪೋರ್ಟ್ ಮಾಡೋ ಅಂತ ಟೈರ್ಸ್ಗಳಿಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಅಲ್ಲಿ ಎಲ್ಲಿ ಪಂಚರ್ ಹುಡ್ಕೊಂಡ್ ಕುತ್ಕೊಳ್ಳೋಣ, ಪಂಚರ್ ಹಾಕ್ಸೋದು ಎಲ್ಲಿ ಹುಡ್ಕೊಂಡ್ ಕುತ್ಕೊಳ್ಳೋಣ. ಸೊ ಇದು ಒಂದು ಅಟ್ಲೀಸ್ಟ್ ಆಕ್ಸೆಸರೀಸ್ ಅಲ್ಲಾದ್ರೂ ಇದು ಹೀರೋ ಅವರು ಇದನ್ನ ಸರಿ ಮಾಡ್ಕೊಡ್ಬೇಕು. ಕೆಲವೊಬ್ರು ಸರ್ವಿಸಿಂಗ್ ಅಲ್ಲಿ ಇಶ್ಯೂಗಳು ಹೇಳ್ತಿದ್ದಾರೆ. ಗಾಡಿ ಈಗ ನಂದು ಎಕ್ಸಾಕ್ಟ್ಲಿ ಬನ್ನಿ ನೋಡಿ, ವಿಡಿಯೋ ತೆಗೆಯುವಾಗ ಕರೆಕ್ಟಾಗಿ ವಿಡಿಯೋ ಮಾಡೋವಾಗ 1002 ಕಿಲೋಮೀಟರ್ ಓಡಿದೆ. ಇನ್ನ 500 ಕಿಲೋಮೀಟರ್ಸ್ ಆದ್ಮೇಲೆ ಗಾಡಿನ ಆಕ್ಚುಲಿ ನಾವು ಫಸ್ಟ್ ಸರ್ವಿಸ್ ಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ. ಇನ್ನ ಟೈಮ್ ಸಿಗದೆ ಇರೋ ಕಾರಣದಿಂದ ಹೋಗಿ ಬಿಡಕ್ಕಾಗಿಲ್ಲ ಗಾಡಿನ. ಮಳೆಗಾಲದಲ್ಲಿ ಓಡಿಸೋವಾಗ ಗಾಡಿನ ಇದೊಂದು ನಾನು ನೋಟಿಸ್ ಮಾಡಿದ್ದೀನಿ, ಇಲ್ಲಿ ಧೂಳು ನೀರೆಲ್ಲ ಇಲ್ಲಿಂದಾನೇ ಎಗರುತ್ತೆ. ಅಂಡ್ ಮಳೆಯಲ್ಲಿ ಓಡಿಸೋವಾಗ ಇಲ್ಲಿಂದ ನೀರ್ ಸ್ಪ್ಲಿಟ್ ಆಗಿ ಡೈರೆಕ್ಟ್ ಕಾಲ್ ಮೇಲೆ ಬೀಳುತ್ತೆ ನಮ್ಗೆ. ಬ್ರೇಕ್ ತುಳಿಯುವಾಗ ಅಥವಾ ಗೇರ್ ಹಾಕುವಾಗ ಡೈರೆಕ್ಟ್ ಕಾಲ್ ಮೇಲೆ ಬೀಳುತ್ತೆ. ಅದು ತುಂಬಾ ಅನ್ಕಂಫರ್ಟಬಲ್ ಫೀಲ್ ಮಾಡುತ್ತೆ ನಮ್ಗೆ ಗಾಡಿ ಓಡಿಸೋವಾಗ.
ಏನು?
ಅಂಡ್ ನಾನು ಇದನ್ನ ನನ್ ಗಾಡಿ ಈ ಗಾಡಿಲಿ ನೋಡಿ ನೋಡಿರೋದು ಏನಂದ್ರೆ, ಗಾಡಿ ಮಳೆ ನೆಂದ್ರೆ ಹೆಡ್ಲೈಟ್ ಆನ್ ಆಗಿರುತ್ತೆ, ಬಟ್ ಓಡಿಸೋವಾಗ ಫ್ಲಿಕ್ಕರ್ ಆಗುತ್ತೆ, off on off on off on ಆಗುತ್ತೆ. ಅದು ಸರ್ವಿಸಿಗೆ ಬಿಡುವಾಗ ಇದನ್ನ ಹೇಳಲೇಬೇಕು ನಾನು. ಸೊ ಹೆಡ್ಲೈಟು ಫ್ಲಿಕ್ಕರ್ ಆಗುತ್ತೆ. ಸೊ ಇದು ಒಂದು ಇಶ್ಯೂ ಇದೆ. ಸೊ ಗಾಡಿಯಲ್ಲಿ ನಿಮ್ಗೆ ಮೊಬೈಲ್ ಅಕಸ್ಮಾತ್ ನೀವು ಟ್ರಾವೆಲ್ ಮಾಡುವಾಗ ಚಾರ್ಜ್ ಖಾಲಿ ಆದ್ರೆ ಚಾರ್ಜ್ ಹಾಕೊಳ್ಳೋಕೆ ನಿಮ್ಗೆ ಪವರ್ ಪಾಯಿಂಟ್ ಕೊಟ್ಟಿದ್ದಾರೆ. At the same time disadvantage ಏನಂದ್ರೆ ಆ ಪವರ್ ಪಾಯಿಂಟ್ ನ ಆಕ್ಸೆಸ್ ಮಾಡೋದಕ್ಕೆ ನಿಮ್ಗೆ ತುಂಬಾ ಅಂದ್ರೆ ತುಂಬಾ ಕಷ್ಟ. ನೋಡಿ, ಆಕ್ಸೆಸ್ ಮಾಡೋದಕ್ಕೆ ಆಗಲ್ಲ. ಇಲ್ಲಿದೆ ಅದು, ಕೇಬಲ್ಗಳು ಅಡ್ಡ ಬರುತ್ತೆ, ಎಲ್ಲಿ ತೆಗ್ದೋಣ ಎಲ್ಲಿ ಹಾಕೊಳ್ಳೋಣ. ನಾನು ಗಾಡಿ ತಗೊಂಡು ಇಷ್ಟು ದಿನ ಆಗಿದೆ, ಆ ಒಂದಿನಾನು ಯೂಸ್ ಮಾಡೋಕ್ಕಾಗಿಲ್ಲ. ಸೊ ನೋಡಿ ಇಲ್ಲಿದೆ ಪವರ್ ಪಾಯಿಂಟ್, ಬಟ್ ಆಕ್ಸೆಸಬಿಲಿಟಿ ಇಲ್ಲ.
ಸೊ ಈಗ ಡಿಸ್ಪ್ಲೇನ ಕ್ಯಾಲಿಬ್ರೇಟ್ ಮಾಡಬೇಕು ಸರಿಯಾಗಿ, ಅದಾಗಿಲ್ಲ. ಅದನ್ನ ಕೈಂಡ್ಲಿ ಟೇಕ್ ಕೇರ್ ಹೀರೋದವರು. ಇದು ಒನ್ ಆಫ್ the disadvantages ಗಾಡಿದು. ಗಾಡಿಯಲ್ಲಿ ಡಬಲ್ ಸ್ಟ್ಯಾಂಡ್ ಬರಲ್ಲ, ಸಿಂಗಲ್ ಸ್ಟ್ಯಾಂಡ್ ಬರುತ್ತೆ. ಕಾರಣ ಏನಕ್ಕಂದ್ರೆ ಇದರ ಸಸ್ಪೆನ್ಷನ್ ಇರೋ ಆಂಗಲ್ ಮತ್ತೆ ಅದರ ಯೂನಿಕ್ನೆಸ್ ಇಂದ ಗಾಡಿಯಲ್ಲಿ ಡಬಲ್ ಸ್ಟ್ಯಾಂಡ್ ಇಲ್ಲ. ಅದು which is important. ಈ ತರ ಬೈಕ್ಗಳಿಗೆ ಎರಡು ತರ ಸ್ಟ್ಯಾಂಡ್ ಬೇಕೇ ಬೇಕು. ಗಾಡಿಯ ಸ್ಟೆಬಿಲಿಟಿ ಬಗ್ಗೆ ಹೇಳೋದಾದ್ರೆ ಹೈವೇಲಿ 120 130 ಕ್ರಾಸ್ ಆದ್ಮೇಲೆ ಗಾಡಿ ಸ್ಟೆಬಿಲಿಟಿ ಕಮ್ಮಿ ಆಗುತ್ತೆ. ಇನ್ನೊಂದ್ ಚೂರು ವೆಯ್ಟ್ ಇದ್ರೆ ಸ್ಟೆಬಿಲಿಟಿ ಇರ್ತಿತ್ತು. ಎಕ್ಸ್ಪಲ್ಸ್ 210 ಈ ಪಾರ್ಟ್ ಇದೆಯಲ್ಲ, ಇದು ಪ್ಲಾಸ್ಟಿಕ್ದು, ಪ್ರೀಮಿಯಂ ಅನ್ಸಲ್ಲ. ಮತ್ತೆ ಗಾಡಿ ತಿರ್ಗ್ಸೋವಾಗ ಮತ್ತೆ ಇದ್ ಮಾಡುವಾಗ ತುಂಬಾ ಸ್ಕ್ರಾಚಸ್ ಬೀಳುತ್ತೆ, ಮತ್ತೆ ತುಂಬಾ ಬೇಗ ಅಲ್ಲಾಡುತ್ತೆ, ಫ್ರೆಜೈಲ್ ಅನ್ಸುತ್ತೆ ನಮ್ಗೆ.
ಶಾರ್ಟ್ ರೈಡರ್ಸ್ ಈ ಗಾಡಿನ ಇಸ್ಕೋಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಅವಾಯ್ಡ್ ಮಾಡಿ. ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಇರೋ ಕಾರಣ ಕುಳ್ಳುಕಿರೋರು ಗಾಡಿನ ಓಡ್ಸೋಕ್ಕಾಗೋದಿಲ್ಲ. ಆಮೇಲೆ ಇಸ್ಕೊಂಡ್ಮೇಲೆ ರಿಗ್ರೆಟ್ ಮಾಡಬೇಕಾಗತ್ತೆ. ಸೊ ಈ ತಪ್ಪನ್ನ ಮಾಡಬೇಡಿ. ಟೆಸ್ಟ್ ಡ್ರೈವ್ಗೆ ಹೋಗಿ ಫುಲ್ ಫ್ಲೆಜ್ಡಾಗಿ ನಿಮ್ಮ ಫಿಸಿಕ್ ಮತ್ತು ಗಾಡಿ ಹೇಗೆ ಹ್ಯಾಂಡಲ್ ಮಾಡ್ಬೋದು ಅಂತ ಅನ್ನೋದನ್ನು ಕ್ಲಾರಿಟಿ ತೊಗೊಂಡು ಆಮೇಲೆ ಗಾಡಿಯ ಬಗ್ಗೆ ಯೋಚನೆ ಮಾಡಿ.
ಹೀರೋಯಿನ ಸರ್ವಿಸ್ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಸೊ ಅದನ್ನ ನಮ್ಮ ಫಾಲೋವರ್ ಕೂಡ ಒಬ್ರು ಹಾಕಿದ್ರು, ನಿಮ್ಗೆ ಅದು ಡೀಟೇಲ್ಡ್ ವಿಡಿಯೋ ಕೂಡ ಇದ್ರಲ್ಲಿ ಬರುತ್ತೆ. ಸೊ ನಮ್ಮ ಗಾಡಿ ಸರ್ವಿಸ್ ಬಿಡುವಾಗ ರೆಸ್ಪಾನ್ಸ್ ಹೇಗಿರುತ್ತೆ ಅದನ್ನು ನೋಡೋಣ. ಸೊ ಗಾಡಿಯ ಡಿಸ್ಅಡ್ವಾಂಟೇಜ್ ಬಗ್ಗೆ ಹೇಳಿದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ನಮ್ಗೆ ಪ್ರೋತ್ಸಾಹಿಸಿ ಮತ್ತಷ್ಟು ವಿಡಿಯೋಗಳು ಬರುತ್ತೆ. ನಮ್ಮ ಹಳೆ ವಿಡಿಯೋಸ್ ನೋಡಿಲ್ಲ ಅಂದ್ರೆ ತಪ್ಪದೇ ಹೋಗಿ ನೋಡಿ.